ಬಂಧುಗಳೇ, ಬಾರ್ಕೂರಿನ ಬಹುಶಃ ಈ ಹಿಂದಿನ ಕಾರ್ಯಕ್ರಮದಲ್ಲಿ ಕೂಡ ನಾನು ಭಾಗಿಯಾಗಿದ್ದೆ. ಹಲವು ಬಾರಿ ಸ್ವಾಮೀಜಿಯವರ ಆಶೀರ್ವಾದವನ್ನು ಕೂಡ ತೆಕ್ಕೊಂಡಿದ್ದೇನೆ. ನಾವು ಕಂಬಳ ಮಾಡುವಾಗ ಕೂಡ ಸ್ವಾಮೀಜಿಯವರ ಹತ್ರ ಮಾತಾಡಿಕೊಂಡು ಆ ಕಂಬಳದ ಬಗ್ಗೆ ಚರ್ಚೆ ಮಾಡಿಕೊಂಡು ನಮಗೆ ಆವಾಗವಾಗ ಮಾರ್ಗದರ್ಶನ ಕೊಡ್ತಾ ಇದ್ದವರು ಸ್ವಾಮೀಜಿಯವರು. ಬಂಟ ಸಮಾಜ ಅಂತ ಹೇಳಿದರೆ ನಮ್ಮ ಮೋಹನ್ ಆಳ್ವರು ಅದರ ಬಗ್ಗೆ ಎಲ್ಲ ಹೇಳಿದರು. ಬಂಟ ಸಮಾಜ ಈ ಸಮಾಜಕ್ಕೆ ಕೊಟ್ಟಿರುವಂಥ ಕೊಡುಗಡೆ ಬಹಳ ಶ್ರೇಷ್ಠವಾಗಿದೆ. ಈಗ ಯಾವುದೇ ಕಡೆಯ ದೇವಸ್ಥಾನ, ಯಾವುದೇ ಒಂದು ಕಾರ್ಯಕ್ರಮ ಆ ಗ್ರಾಮದಲ್ಲಿ, ಈ ಭಾಗದಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಕರ್ನಾಟಕದಲ್ಲಿ ಹೇಳೋದಿದ್ರೆ ಅಲ್ಲಿ ಒಬ್ಬ ಬಂಟ ಇದ್ದರೆ ಆ ದೇವಸ್ಥಾನ ಜೀರ್ಣೋದ್ಧಾರ ಆಯಿತು ಅಂತ ಕೆಲಸ. ಸದಾಶಿವ ಶೆಟ್ಟರ ಹತ್ರ ಕೇಳ್ಬೋದು, ಕೋಟಿ ಕೋಟಿ ಕೊಟ್ಟವರು. ನಾವು ಸ್ವಲ್ಪ ಸ್ವಲ್ಪ ಕೊಟ್ಟು ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿದವರು ಕೂಡ ಇದ್ದಾರೆ. ಒಟ್ಟು ಆ ಬಂಟ ಸಮಾಜದ ವ್ಯಕ್ತಿ ಒಬ್ಬರು ಇದ್ದಾರೆ ಅಂತ ಹೇಳಿದರೆ ಆ ಊರಿನ ಅಭಿವೃದ್ಧಿ ಆಯಿತು ಅಂತ ನಾವು ತಿಳ್ಕೊಳ್ಬೋದು. ಆದರೆ ನಮ್ಮ ಜನರಿಂದ ನಮ್ಮ ಸಮಾಜಕ್ಕೆ ಕೊಟ್ಟಿರುವಂಥದ್ದು ಒಂದು ಹಂತ ಅದನ್ನು ನಾವು ಹೋಲಿಕೆ ಮಾಡಿದರೆ ಅದು ಕಡಿಮೆ ಇದೆ ಅಂತ ನಾವು ಅದನ್ನು ನೋಡ್ಬೋದು. ಯಾಕೆಂತೇಳಿದರೆ ನಮ್ಮ ಹಿಂದಿನವರು, ಈಗ ಇವತ್ತು ನಾವು ಮಂಗಳೂರಿನಲ್ಲಿ ನೋಡ್ತೀವಿ, ಬಂಟ ಸರ್ಕಲ್ ಇರ್ಬೋದು, ಬೇರೆ ಬೇರೆ ಆಸ್ತಿ ಮಾಡಿರುವುದನ್ನು ನಾವು ನೋಡಿರ್ಬೋದು. ನಾವು ಹಿಂದಿನವರು ಮಾಡಿರುವಂಥದ್ದು, ನಾವು ಮಾಡಿರುವಂಥ ಕೊಡುಗೆ ಅದಕ್ಕೆ ಹೋಲಿಕೆ ಮಾಡಿದರೆ ಈಗ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಆಗ್ತಾ ಇದೆ ಹೊರತು ಈ ಹಿಂದಿನ ಕೊಡುಗೆ ಕೊಟ್ಟಂಥದ್ದು ಅದು ದೊಡ್ಡ ಕೊಡುಗೆ. ಅದನ್ನು ಉಳಿಸಿಕೊಂಡು ಹೋಗುವಂಥ ಕೆಲಸ ನಮ್ಮೆಲ್ಲರದ್ದು ಜವಾಬ್ದಾರಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಳ್ಳೆಯ, ನಾನು ಹೆಚ್ಚೇನು ಮಾತಾಡಲಿಕ್ಕೆ ಹೋಗುವುದಿಲ್ಲ. ನಮ್ಮ ಪುತ್ತೂರು ಬಂಟ ಸಂಘದ ಅಧ್ಯಕ್ಷರು ಕಾವು ಹೇಮಣ್ಣ ಶೆಟ್ಟರು ಇಲ್ಲಿ ಇದ್ದಾರೆ. ನಾವು ಶಾಸಕನಾಗಿ ನಾನು ಚುನಾವಣಾ ಸಮಯದಲ್ಲಿ ಅವರು ನನಗೆ ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ದರು, ಅಶೋಕ್ ರೈಗಳೇ, ಬಂಟ ಸಮಾಜದಿಂದ ಎಷ್ಟೋ ಜನ ಶಾಸಕರಾಗಿ ಬಂದಿದ್ದಾರೆ, ಆದರೂ ನೀವು ಒಂದು ಬಂಟ ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನು ಮಾಡಿಕೊಡಬೇಕು ಅಂತ ದೊಡ್ಡ ದೊಡ್ಡ ಕೊಡುಗೆ ಮಾಡಿಕೊಟ್ಟವರು ಇದ್ದಾರೆ. ರಮಣ ರೈಗಳಿದ್ದಾರೆ, ಬೇರೆ ಬೇರೆ. ಇವತ್ತು ಎಷ್ಟೋ ಈ ಭಾಗದ ದೇವಸ್ಥಾನಗಳು ಜೀರ್ಣೋದ್ಧಾರ ಆಗಬೇಕಿದ್ರೆ ಅವರು ಅದನ್ನು ಇಲ್ಲಿ ಹೋಗುವಾಗ ಹೇಳುವುದಿಲ್ಲ.